ಸಲ್ಲಿಸಬೇಕು. ಶಿವಾನಂದ ಅವರಾದಿಯವರು ವೇದಿಕೆ ಮೇಲೆ ಬರಬೇಕು. ಶಿವಾನಂದ ಈರಣ್ಣ ಅವರಾದಿಯವರು ವೇದಿಕೆ ಮೇಲೆ ಬಂದು ವಿಶೇಷ ಸನ್ಮಾನವನ್ನ ಸ್ವೀಕರಿಸಿಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶಿವಾನಂದ ಈರಣ್ಣ ಅವರಾದಿ. ನಮ್ಮ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಮೂರು ಜನ ವೇದಿಕೆ ಮೇಲೆ ಬರಬೇಕು. ಸಮಾಜ ಸೇವೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಹಂತಗೌಡ ಆರ್ ಪಾಟೀಲ್ ಹಂಗರ್ಗ, ಮಹೇಶ್ ಪಾಟೀಲ್ ಅಡ್ಕೋಳ್, ಸಿದ್ಲಿಂಗ್ ಪೂಜಾರಿ, ಮಾಳಪ್ಪ ಪೂಜಾರಿ, ಇವರು ನಾಲ್ಕು ಜನ ವೇದಿಕೆ ಮೇಲೆ ಬರಬೇಕು. ಸಮಾಜದಲ್ಲಿ ಅತ್ಯಂತ ಒಳ್ಳೆಯ ಸೇವೆ ಸಲ್ಲಿಸುತ್ತಿರುವ ಮಹನೀಯರು ವೇದಿಕೆ ಮೇಲೆ ಬಂದು ಪರಮ ಪೂಜ್ಯ ಹಾಗೂ ವೇದಿಕೆ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಡಿವಾಳಪ್ಪ ಯತ್ನಾಳ್ ಸರ್ ಆಗಿರ್ಬೋದು, ತಾಯಪ್ಪ ಜೇವರ್ಗಿ ಆಗಿರ್ಬೋದು, ಮಂಜುನಾಥ್ ದೊಡ್ಡಮನಿಯವರು, ಇವರು ಮೂರು ಜನ ವೇದಿಕೆ ಮೇಲೆ ಬರಬೇಕು. ವತಿಯಿಂದ ಸನ್ಮಾನ ಸಮಾರಂಭವನ್ನು ನೆರವೇರಿಸಿಕೊಡ್ಬೇಕಂತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಸ್ತ ಅತಿಥಿ ಮಾನ್ಯರು ಪರಮ ಪೂಜ್ಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬನ್ನಪ್ಪ ಮಾರ್ಕಂಡಪ್ಪ ಬಡಿಗೇರ್ ನೂತನ ರೈತ ಸಂಘದ ಅಧ್ಯಕ್ಷರಾಗಿದ್ದಾರೆ, ವೇದಿಕೆ ಮೇಲೆ ಬರಬೇಕು.